ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಪೀಠದ ಬಗ್ಗೆ ಅಪಪ್ರಚಾರ ಖಂಡಿಸಿ ಬೃಹತ್ ಪ್ರತಿಭಟನೆ. ಹುಕ್ಕೇರಿ ಶ್ರೀ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ ಶ್ರೀ ಬಸವೇಶ್ವರ ವೃತ್ತದವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳ ವಿರುದ್ಧ ರಾಕ್ಷಸ ಪ್ರವೃತ್ತಿ ವ್ಯಕ್ತಿಗಳಾದ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ ಎಂಡಿ ಹಾಗೂ ಸಹಚರರು ದುರುದ್ದೇಶದಿಂದ ಶ್ರೀ ಕ್ಷೇತ್ರದ ಬಗ್ಗೆ, ಪೂಜ್ಯ ಖಾವಂದರ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದು, ಸರ್ಕಾರ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಮನವಿ ಪತ್ರವನ್ನ ಹುಕ್ಕೇರಿ ತಹಶೀಲ್ದಾರರ ಮುಖಾಂತರ ಮಾನ್ಯ ಘನ ಸರ್ಕಾರಕ್ಕೆ ಕಳುಹಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂಟುನೂರು ವರ್ಷ ಇತಿಹಾಸವುಳ್ಳ ಒಂದು ಪವಿತ್ರ ಸರ್ವಧರ್ಮೀಯರ ಭಕ್ತಿ ಹಾಗೂ ಶ್ರದ್ಧೆಯ ಕೇಂದ್ರವಾಗಿದೆ. ಅಂತಹ ಪವಿತ್ರವಾದ ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ಶ್ರೀಮತಿ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಸುಮಾರು ಐವತ್ತೈದು ವರ್ಷದಿಂದ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಮಾಡುತ್ತಾ ಬಂದಿದ್ದಾರೆ. ಅವರ ಜನಪರ ಯೋಗಿ ಕಾರ್ಯಗಳನ್ನ ಮಾಡುವ ಮುಖಾಂತರ ಕ್ಷೇತ್ರದ ಖ್ಯಾತಿಗೆ ಅವರ ರಾಜ್ಯ ಹಾಗೂ ಅಂತಾರಾಜ್ಯಕ್ಕೆ ತಲುಪಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷಾಂತರ ಜನರಿಗೆ ಅನ್ನಪ್ರಸಾದ ಹಾಗೂ ಹಲವಾರು ರೀತಿಯ ವೈದ್ಯಕೀಯ ಕಾಲೇಜು ಬೇರೆ ಬೇರೆ ಸ್ಥಳಗಳಲ್ಲಿ ಸ್ಥಾಪನೆ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಹಾಗೂ ಔಷಧಿ ಉಪಚಾರಗಳನ್ನ ಪಡೆಯುತ್ತಿದ್ದಾರೆ. ಅಭಯದಾನ ಫಲವಾಗಿ ಸಾಕಷ್ಟು ಬಡ ಕುಟುಂಬಗಳು, ಅದರಲ್ಲಿ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರು ಸಮಾಜ ಮುಖ್ಯವಾಹಿನಿಗೆ ಬರಲು ಅವರು ಸ್ಥಾಪಿಸಿದ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಾಕಷ್ಟು ಸಹಕಾರಿಯಾಗಿದೆ. ಈ ಚತುರ ದಾನಗಳನ್ನ ಹೊರತುಪಡಿಸಿ ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಕಂಡಂತಹ ವ್ಯಸನಮುಕ್ತ ಸಮಾಜ ಕಟ್ಟುವ ಕನಸನ್ನ ನನಸಾಗಿಸಲು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯನ್ನ ಹುಟ್ಟುಹಾಕಿ ಮದ್ಯವರ್ಜನ ಶಿಬಿರಗಳನ್ನ ಆಯೋಜನೆ ಮಾಡಿದ ಫಲವಾಗಿ ಇವತ್ತು ಲಕ್ಷಾಂತರ ಕುಟುಂಬ ಮದ್ಯ ವ್ಯಸನ ಮುಕ್ತರಾಗಿ ಶಾಂತಿ ನೆಮ್ಮದಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರಗಳಲ್ಲಿ ನೆಲೆಸಿರುವ ನಾಲ್ಕು ದೇವತೆಗಳ ವಾಣಿಯಂತೆ ಧರ್ಮಾಧಿಕಾರಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದು, ಅವರಲ್ಲಿ ಕ್ಷೇತ್ರದ ಕಾರ್ಯಗಳಿಗೆ ಅಣ್ಣಪ್ಪ ಸ್ವಾಮಿ ಕ್ಷೇತ್ರ ಪಾಲಕರಾಗಿ ನಿಂತಿರುತ್ತಾರೆ. ಅವರು ಧರಿಸಿರುವ ಶುಭ್ರವಾದ ಬಿಳಿ ವಸ್ತ್ರದಂತೆ ಅವರ ನಡೆ ನುಡಿ ಹಾಗೂ ಆಚರಣೆ ಅಷ್ಟೇ ಶುಭ್ರವಾಗಿ ಅವರೊಬ್ಬರು ಮಾನವ ಧರ್ಮದ ಪಾಲಕರಾಗಿ ಮಹಾಮಾನವ ಅನಿಸಿಕೊಂಡಿದ್ದಾರೆ. ಪವಿತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಕಾವಂದರ ಮೇಲೆ ಒಂದಷ್ಟು ತಿಳಿಯದೆ ದುಷ್ಟ ಹಾಗೂ ರಾಕ್ಷಸಿ ಪ್ರವೃತ್ತಿ ವ್ಯಕ್ತಿಗಳು ಸಾಮಾಜಿಕ ಜಾಲತಾಣದಲ್ಲಿ ದುರುಪಯೋಗಪಡಿಸಿಕೊಂಡು ತಮಗೆ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿಕೊಂಡು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಆ ವ್ಯಕ್ತಿಗಳು ವ್ಯವಸ್ಥಿತ ಷಡ್ಯಂತ್ರ ರೂಪಿಸಿಕೊಂಡು ಕ್ಷೇತ್ರ ಹಾಗೂ ಪೂಜ್ಯರ ಬಗ್ಗೆ ಕೆಟ್ಟ ಭಾವನೆ ಹೊಂದಿ ಅಭ್ಯಾಸ ಹಾಗೂ ತುಚ್ಛ ಭಾಷೆ ಉಪಯೋಗಿಸುವ ಮುಖಾಂತರ ವಿಡಿಯೋ ತುಣುಕುಗಳು ಮಾಡಿ ಸಮೂಹ ಮಾಧ್ಯಮದಲ್ಲಿ ಬಿತ್ತರಿಸುತ್ತಿದ್ದಾರೆ. ಯಾವುದೇ ಆಧಾರ, ಸಾಕ್ಷಿ, ಪುರಾವೆ ಹಾಗೂ ದಾಖಲೆ ಇಲ್ಲದೆ ವಿನಾಕಾರಣ ಕ್ಷೇತ್ರ ಮತ್ತು ಪೂಜ್ಯರ ಟೀಕೆ ಟಿಪ್ಪಣಿ ಮಾಡುವ ಮುಖಾಂತರ ಸುಳ್ಳುಗಳನ್ನ ಹೊರಡಿಸುವಲ್ಲಿ ನಿರತರಾಗಿದ್ದಾರೆ. ಈ ಕೃತ್ಯದಿಂದ ಭಕ್ತರೊಂದಕ್ಕೆ ಹಾಗೂ ಅಭಿಮಾನಿ ಬಳಗಕ್ಕೆ ಆಘಾತ ಉಂಟು ಮಾಡಿದೆ. ಸರ್ವ ಜನಾಂಗಗಳ ಶಾಂತಿಯ ತೋಟದಂತಿರುವ ಈ ಕ್ಷೇತ್ರವನ್ನ ಕ್ಷೇತ್ರದ ಕಳಸಪ್ರಿಯವಾದ ಹೂವಿನಂತಿರುವ ಕಾವಂದರನ್ನು ತೇಜೋವಧೆ ಮಾಡುವ ದುರುದ್ದೇಶದಿಂದ ಅಂತಹ ಕೃತ್ಯ ಮಾಡುತ್ತಿದ್ದಾರೆ. ಸಮಾಜದ ಸಾಮರಸ್ಯವನ್ನ ಹಾಳು ಮಾಡುವ ಮುಖಾಂತರ ಸಮಾಜದಲ್ಲಿ ಅಶಾಂತಿ ಜಾಗೃತಿ ನಿರ್ಮಾಣ ಮಾಡುವ ನಿರ್ದೇಶನದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂತಹ ದುಷ್ಟ ವ್ಯಕ್ತಿಗಳಿಗೆ ಕಡಿವಾಣ ಹಾಕಿ ಕಾನೂನು ಮೂಲಕ ಕ್ರಮ ಜರುಗಿಸುವ ಅನಿವಾರ್ಯವಾಗಿದೆ. ಇಲ್ಲವಾದಲ್ಲಿ ಸಮಾಜದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗುತ್ತದೆ. ಯಾವುದೇ ತನಿಖೆಯಿಂದಾಗಲಿ ತನಿಖೆಯಿಂದ ಸತ್ಯಾಂಶ ಹೊರಬರಲಿ ಎಂಬ ಮಾತನ್ನ ಹೇಳುತ್ತಾ ಬಂದಿರುತ್ತಾರೆ. ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ನಾನು ಧರ್ಮದೇವತೆ ಶ್ರೀ ಅಣ್ಣಪ್ಪ ಸ್ವಾಮಿಗೆ ಮಾತ್ರ ಹೆದರುತ್ತೇನೆ, ಯಾಕೆಂದರೆ ನಾನು ಧರ್ಮ ಕಾರ್ಯಗಳ ಬಗ್ಗೆ ಅವರಿಗೆ ಮಾತ್ರ ಉತ್ತರಿಸಬೇಕಾಗಿದೆ ಎಂದು ಧೈರ್ಯದಿಂದ ಹೇಳುವ ವ್ಯಕ್ತಿ ಎನಿಸಿಕೊಂಡಿದ್ದಾರೆ. ನಮ್ಮ ಭಾವನೆಗಳಿಗೆ ಸ್ಪಂದಿಸಿ ಸಂಸ್ಕೃತಿ ಸಂಸ್ಕಾರ ಉಳಿಸುವಲ್ಲಿ ದಿಟ್ಟ ಕ್ರಮ ಜರುಗಿಸಬೇಕಾಗಿ ವಿನಂತಿ. ಈ ಸಂದರ್ಭದಲ್ಲಿ ಶ್ರೀ ಮಣಿಪ್ರ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ, ಶ ಭ್ರ ಚಂದ್ರಶೇಖರ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ, ಶ್ರೀ ಪರಮಪೂಜ್ಯ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಅವಜಿಕರ ಮಠ ಕ್ಯಾರಗುಡ್ಡ ಹುಕ್ಕೇರಿ, ಪೃಥ್ವಿ ರಮೇಶ್ ಕತ್ತಿ, ಶ್ರೀ ಮಹಾವೀರ್ ನಿಲಜಗಿ, ಶಿವಾನಂದ್ ಮುಡ್ಸಿ, ಸಂಜು ನಿಲಜಗಿ, ಸತ್ಯಪ್ಪ ನಾಯಕ್, ಬಾಹುಬಲಿ ನಾಗನೂರೆ, ಪ್ರಜ್ವಲ್ ನಿಲಜಗಿ, ಶಿವರಾಜ್ ನಾಯಕ್, ಸಂಜು ಮಗದುಂ, ರಾಜೇಂದ್ರ ಚೌಗ್ಲಾ, ಕಾಡಪ್ಪ ಕುರ್ಬೇಟ್, ಗುರುರಾಜ್ ಕುಲಕರ್ಣಿ, ಎನ್ ಜಿ ಜಿನ್ರಾಳಿ, ಬಾಹುಬಲಿ ಸೊಲ್ಲಾಪುರ್, ಬಾಹುಬಲಿ ಬಾಳಿಕಾರ್, ಶ್ರೀಧರ್ ಕತಗಲಿ, ಪ್ರಭು ವಂಟಮೂರಿ, ಕೆಂಪಣ್ಣ ಶಿರಹಟ್ಟಿ, ರಮೇಶ್ ಹುಂಜಿ, ರಾಜು ಅಳವಡೆ, ಸುನೀಲ್ ಸೇರಿ, ಅನ್ನೇಶ್ ಯರ್ನಾಳ್ ಹಾಗೂ ಸರ್ವಧರ್ಮೀಯರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮಹಿಳಾ ಸಂಘದ ಸರ್ವ ಪದಾಧಿಕಾರಿಗಳು, ಗಣ್ಯಮಾನ್ಯರು, ಮುಖಂಡರು, ಸ್ಥಳೀಯರು, ಜನರು ಜಾತಿ ಭೇದ ಎನ್ನದೆ ಸರ್ವ ಜಾತಿಯರು ಸೇರಿ ಯಶಸ್ವಿಯಾಗಿ ಪ್ರತಿಭಟಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಅಂತ ಹೇಳ್ತಾ, ಆ ಏನು ಗಿರೀಶ್ ಮಟ್ಟಣ್ಣವರು ಜೈನ್ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾನೆ, ಅದನ್ನ ಅವನು ಹಿಂಪಡಿಬೇಕು. ಅವನು ಅಲ್ಲಿವರೆಗೆ ಅವನು ನೀಡುತ್ತಿದ್ದಾರೆ. ಅದನ್ನು ವಿರೋಧಿಸಿ ಇಂದು ಹುಕ್ಕೇರಿಯಲ್ಲಿ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸರ್ಕಾರ ಎಸ್ ಐ ಟಿಯನ್ನು ಹಿಂತೆಗೆದುಕೋಬೇಕು, ಮಧ್ಯಂತರ ವರದಿಯನ್ನ ನೀಡಬೇಕು ಹಾಗೂ ಆ ಒಂದು ಕ್ಷೇತ್ರದ ಬಗ್ಗೆ, ನಮ್ಮ ಜೈನ ಸಮಾಜದ ಬಗ್ಗೆ ಮಾತಾಡುತ್ತಿರುವ ಆ ಮೂರು ಮೂರ್ಖರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧಿಸಬೇಕಂತ ಈ ಪ್ರತಿಭಟನೆಯ ಮೂಲಕ ನಾನು ಆಗ್ರಹಿಸುತ್ತೇನೆ.
ಸಹಾಯವನ್ನು ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಚಿಂತನೆಯನ್ನ ತಂದು ಕೊಡ್ತಕ್ಕಂತ, ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಸದಾ ಕಾಲ ರತ್ನವರ್ಮ ಹೆಗ್ಗಡೆ ಅವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನ ತರ್ತಕ್ಕಂತ ಕೆಲಸವನ್ನ ಮಾಡಿದ್ರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಮೆಟ್ಟಿ ಹೆದರಿಸತಕ್ಕಂತ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಆಗ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ.
ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಒಂದು ಕ್ಷೇತ್ರದ ಚರಿತ್ರೆ ಅಥವಾ ಪೂಜ್ಯರು ಮಾಡುತ್ತಿದ್ದಂತ ಕಾರ್ಯಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರಲಿ, ಈ ಧರ್ಮ ದೇವತೆಗಳ ಆದೇಶದಂತೆ ಸ್ಥಾಪಿತವಾದ ಕ್ಷೇತ್ರ, ಅದಕ್ಕೆ ಅದಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದದ. ಅಲ್ಲಿ ನಾಲ್ಕು ಜನ ಧರ್ಮ ದೇವತೆಗಳಿಗಾಗಿ ಪೂಜ್ಯರು ನಮ್ಮ ಅವರ ಪೂರ್ವಜರು ಅಲ್ಲಿ ನಂದಾದಗೂಡಿನಲ್ಲಿ ಏನೋ ಅವ್ರ ಮನೆ ಇತ್ತು, ಆ ಮನೆಯನ್ನ ಬಿಟ್ಟು ಕೊಟ್ಟಾರ. ಅಲ್ಲಿ ಈಗಾಗಲೇ ಪ್ರತೀತಿ ಅದ, ಆ ಮನೆಯಲ್ಲೇನ ಧರ್ಮ ದೇವತೆಗಳು ನೆಲೆಸಿದ್ದಾರೆ ಅಂತ ಹೇಳಿ. ಅದರ ಕ್ಷೇತ್ರದ ಕ್ಷೇತ್ರ ಪಾಲಕನಾಗಿ ಅಣ್ಣಪ್ಪ ಸ್ವಾಮಿಯಲ್ಲಿ ನಿಂತಿದ್ದಾರೆ. ಯಾವಾಗಲೂ ಪೂಜ್ಯರು ಹೇಳ್ತಾರೆ, ನಾ ಏನಾದ್ರೂ ಕೆಲಸ ಮಾಡೋದಿತ್ತಂದ್ರ ಧರ್ಮ ದೇವತೆಗಳ ಆದೇಶದಂತೆ ಅಣ್ಣಪ್ಪ ಸ್ವಾಮಿ ಹೇಳಿಕೆಯಂತೆ ನಾ ಕೆಲಸ ಮಾಡ್ತೀನಿ. ನಾ ಯಾರ್ಯಾರಿಗೂ ಹೆದರಬೇಕಾಗಿತ್ತಂದ್ರ ಅವರು ಧರ್ಮ ದೇವತೆಗಳಿಗೆ ಮಾತ್ರ, ಅಣ್ಣಪ್ಪ ಸ್ವಾಮಿಗೆ ಮಾತ್ರ ಹೆದರ್ತೇನೆ, ಬೇರೆ ಯಾವ ವ್ಯಕ್ತಿಗಳಿಗೂ ಅಥವಾ ಆ ಷಡ್ಯಂತ್ರ ವ್ಯಕ್ತಿಗಳಿಗೂ ನಾ ಹೆದರ್ಬೇಕಾಗಿಲ್ಲ ಅಂತ ಒಂದು ಮಾತನ್ನು ಕೂಡ ಪೂಜ್ಯರು ಹೇಳ್ತಾ ಇರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಏನಲ್ಲಿ ಯಾವುದೇ ರೀತಿಯ ಪೂಜ್ಯರು ಈಗಾಗಲೇ ಹೇಳಿದ್ದಾರೆ, ಯಾವುದೇ ರೀತಿಯ ತನಿಖೆ ಆಗಲಿ ಅಂತ ಹೇಳಿ ತನಿಖೆ ಆಗಬೇಕು. ಆದ್ರೆ ಈ ರೀತಿ ಅಪಪ್ರಚಾರ ಕ್ಷೇತ್ರ.
ನಂಬುವ ವ್ಯಕ್ತಿಯಾಗಿದ್ದಾರೆ. ಸರ್ಕಾರವು ತನಿಖೆ ಸಲುವಾಗಿ ವಿಶೇಷ ತನಿಖಾ ತಂಡ ನೇಮಕ ಮಾಡಿರುವ ಕ್ರಮವನ್ನು ಶ್ಲಾಘಿಸಿ, ಗೌರವಿಸಿ, ಸತ್ಯಾಂಶ ಜನರ ಮುಂದೆ ಬರಲಿ ಎಂದು ಸಂತೋಷದಿಂದ ಹೇಳಿಕೊಂಡಿದ್ದಾರೆ. ನನ್ನ ಜೀವನ ತೆರೆದ ಪುಸ್ತಕವಾಗಿದ್ದು, ನಾನು ಟೀಕೆ ಟಿಪ್ಪಣಿಗಳಿಗೆ ಹೆದರುವುದಿಲ್ಲ. ನಾನು ಧರ್ಮ ದೇವತೆ ಸ್ವಾಮಿಗೆ ಮಾತ್ರ ಹೆದರುತ್ತೇನೆ. ಯಾಕೆಂದರೆ ನಾನು ಧರ್ಮ ಕಾರ್ಯಗಳ ಬಗ್ಗೆ ಅವರಿಗೆ ಮಾತ್ರ ಉತ್ತರಿಸಬೇಕಾಗುತ್ತದೆ ಎಂದು ಧೈರ್ಯದಿಂದ ಹೇಳಿರುವ ವ್ಯಕ್ತಿ ಎನಿಸಿಕೊಂಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಮೆಕ್ಕಾಣಿಸಿದ ವ್ಯಕ್ತಿಗಳು ನಿರಂತರವಾಗಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಅಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತಹ ಎಲ್ಲಾ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ವಿನಯಪೂರ್ವಕವಾಗಿ ಹಕ್ಕು ಹಕ್ಕೊತ್ತಾಯವನ್ನು ಮಾಡುತ್ತೇವೆ. ನಮ್ಮ ಭಾವನೆಗಳಿಗೆ ಸ್ಪಂದಿಸಿ ಸಂಸ್ಕೃತಿ ಸಂಸ್ಕಾರ ಉಳಿಸುವಲ್ಲಿ ದಿಟ್ಟ ಕ್ರಮ ಜರುಗಿಸಬೇಕಾಗಿ ವಿನಂತಿಯಿಂದ ಈ ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಅವರಿಗೆ ಮುಟ್ಟಿಸ್ತಾ ಇದ್ದೇವೆ. ಪೂಜ್ಯರ ನೇತೃತ್ವದಲ್ಲಿ ಸಚಿವರಿಗೆ, ತಹಶೀಲ್ದಾರ್ ಸಾಹೇಬರಿಗೆ ಮುಟ್ಟಿಸ್ತಾ ಇದ್ದೇವೆ.
ಧರ್ಮಾಧಿಕಾರಿಗಳಿಗೆ, ಧರ್ಮಾಧಿಕಾರಿಗಳಿಗೆ,
ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ಕಳಂಕಿತ ವ್ಯಕ್ತಿಗಳ ಬಂಧನವಾಗಬೇಕು.
ಎಲ್ಲ ಎಲ್ಲ ಸಮಾಜ, ಎಲ್ಲ ಧರ್ಮದವರು ಇವತ್ತು ದಿವಸ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಆಯೋಜಕ ಮಹಾರಾಜರು ಮಹಾವೀರ್ ನೆಲಜಿ ಅವರು ಮತ್ತು ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಇವತ್ತಿನ ದಿವಸ ಈ ರ್ಯಾಲಿಯನ್ನು ಪ್ರಾರಂಭಿಸಿದ್ದಾರೆ. ಇವತ್ತಿನ ದಿವಸ ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಇದೊಂದು ದಿಂಡಿ ಅಂದ್ರೂ ಏನು ತಪ್ಪಾಗೋದಿಲ್ಲ. ಹೇಗೆ ಪಂಢರಪುರಕ್ಕೆ ಹೋಗ್ತಾರಲ್ಲ ದಿಂಡಿ, ಹಂಗ ಭಕ್ತಿ ಭಾವದಿಂದ ಧರ್ಮಸ್ಥಳದ ಆ ಯಾವ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಾನ, ಧಾರ್ಮಿಕ ಸ್ಥಾನ, ಆ ಕೋಟ್ಯಾಂತರ ಭಕ್ತಾದಿಗಳ ಭಾವಿಕ ಒಂದು ಭಕ್ತಿಯ ಸ್ಥಾನದ ಧರ್ಮಸ್ಥಳದ ಒಂದು ಏನು ಜೊತೆ ಬಂದಿರತಕ್ಕಂಥ ಕಾರ್ಯದೆ. ಅದಕ್ಕಾಗಿ ಎಲ್ಲ ಸಾವಿರಾರು ಭಕ್ತಾದಿಗಳು ಕೂಡ್ಕೊಂಡು ಹುಕ್ಕೇರಿ ಪಟ್ಟಣದಲ್ಲಿ ರ್ಯಾಲಿಯನ್ನು ಪ್ರಾರಂಭಿಸಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ಭಾಳ ಹೆಚ್ಚಿಗೆ ಹೇಳೋದ್ರಾಗ ಏನ ಅರ್ಥ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗುರ್ತಿರ್ತಕ್ಕಂಥ ವಿಷಯ ಐತಿ. ಇವತ್ತಿನ ದಿವಸ ರ್ಯಾಲಿ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಕ್ಕಂಥವ್ರಾಗಿದ್ದೇವೆ. ಅದಕ್ಕೆಲ್ಲರ ಸದ್ಭಕ್ತಾದಿಗಳ ಪಾಟಿ ಮೇಲೆ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಇನ್ನೂ ಅನೇಕ ಗಡಿಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳು ಇವತ್ತಿನ ದಿವಸ ಆಗಮಿಸಿದಾರೆ. ಅವರೆಲ್ಲರ ಸಹಕಾರ ಇದೆ ಅಂತ ತಿಳ್ಕೊಂಡು ಹೇಳಿ ಎರಡು ಮುಗಿಸ್ತೇವೆ.
ಹೋರಾಟವನ್ನ ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲ ಭಾವುಕ ಭಕ್ತರು ಬಹಳ ಚೆನ್ನಾಗಿ ಆಯೋಜನೆಯನ್ನು ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಅಪಪ್ರಚಾರದ ಆ ಕಳಂಕಿತ ವಿಷಯಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹುಕ್ಕೇರಿ ಪಟ್ಟಣದಲ್ಲಿ ಸಹಸ್ರ ಸಹಸ್ರಾರು ಸಮಾಜದ ಎಲ್ಲ ಬಾಂಧವರು ಒಂದಾಗಿ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ, ಆ ಪೂಜ್ಯನೀಯ ಆ ಸ್ಥಳಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದ ಹಾಗೆ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೇವೆ. ಸತ್ಯ, ಧರ್ಮ ಮತ್ತು ಭಕ್ತಿಯ ತಾಯ್ನಾಡು ಆಗಿರ್ತಕ್ಕಂಥ, ಧರ್ಮದ ಬೀಡಾಗಿರ್ತಕ್ಕಂಥ ಧರ್ಮಸ್ಥಳದ ಉಳಿವಿಗೆ ನಮ್ಮೆಲ್ಲರ ಹೋರಾಟ ಮೀಸಲು ಎಂಬತಕ್ಕಂಥ ಧ್ಯೇಯದ ಅಡಿಯಲ್ಲಿ ಹುಕ್ಕೇರಿ ತಾಲೂಕಿನಾದ್ಯಂತ ಎಲ್ಲ ಗ್ರಾಮದ ಎಲ್ಲ ಸದ್ಭಕ್ತರು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಆ ಕ್ಷೇತ್ರದ ಮೇಲೆ ಭಕ್ತಿಯನ್ನಿಟ್ಟುಕೊಂಡು ನಾವೆಲ್ಲರೂ ಕೂಡ ಕೈ ಜೋಡಿಸ್ತೇವೆ ಎಂಬತಕ್ಕಂಥ ನಾಣ್ಣುಡಿಯಲ್ಲಿ ಈ ಪವಿತ್ರ ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅವರೆಲ್ಲರ ಭಾಗಿಯಾಗಿರ್ತಕ್ಕಂಥ ಈ ಹೋರಾಟದ ಪ್ರತಿಫಲ ನಾಳೆಯ ದಿವಸನೇ ಆ ಕ್ಷೇತ್ರಕ್ಕೆ ಅಂಟಿಕೊಂಡಿರ್ತಕ್ಕಂಥ ಕಳಂಕ ನಿರ್ಮೂಲನೆ ಆಗಲಿ ಅಂತಕ್ಕಂಥ ಧ್ಯೇಯ ಉದ್ದೇಶದಿಂದ ನಮ್ಮ ಹುಕ್ಕೇರಿಯ ಎಲ್ಲ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಿಡಸೋಸಿಯ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಗಳವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರಿಮಠದ ಪರಮಪೂಜ್ಯರ ಒಂದು ಸಾನ್ನಿಧ್ಯ ಲಭಿಸಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ. ಹಾಗಾಗಿ ಎಲ್ಲರೂ ಒಂದಾಗಿದ್ದೇವೆ. ಸನಾತನ ಧರ್ಮದ ಸಂಸ್ಕೃತಿಗೆ ಧಕ್ಕೆ ಬಂದಾಗ ನಾವೆಲ್ಲ ಒಂದಾಗ್ತೇವೆ ಎಂಬತಕ್ಕಂಥ ಉದಾಹರಣೆಯನ್ನ ಇಡೀ ಕನ್ನಡ ನಾಡಿಗೆ ನನ್ನ ಹುಕ್ಕೇರಿ ಪಟ್ಟಣ ಇವತ್ತು ಉದಾಹರಣೆಯಾಗಿ ನಿಂತುಕೊಂಡಿದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈಗ ವ್ಯವಸ್ಥಿತವಾಗಿ ಈ.
ಈ ದೇಶದಲ್ಲಿರ್ತಕ್ಕಂಥ ಸನಾತನ ಧರ್ಮವನ್ನ, ಅಹಿಂಸಾ ಪರಮೋ ಧರ್ಮ ಹೇಳ್ತಕ್ಕಂಥ ಜೈನ ಧರ್ಮವನ್ನ ಒಂದು ಷಡ್ಯಂತ್ರದಿಂದ ಅಪಪ್ರಚಾರ ಮಾಡುವ ಮೂಲಕ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಅನೇಕ ಹೆಣಗಳನ್ನ ಹೂತಿದಾರ ಅಂತ ಹೇಳಿದ ತಕ್ಷಣ ಎಸ್ ಐ ಟಿ ನೇಮಿಸ್ತಕ್ಕಂಥ ಮೂರ್ಖ ಸರ್ಕಾರ ಕರ್ನಾಟಕದ. ಎಂತೆಂಥ ಗುರುತರವಾದಂತಹ ಆಪಾದನೆಗಳಿದ್ದಾಗೂ ಕೂಡ ಎಸ್ ಐ ಟಿ ಬಗ್ಗೆ ಎಂದೂ ಚೌಕಶಿ ಆಗಲಿಲ್ಲ. ಆದರೆ ಇವತ್ತು ಕೇವಲ ಸನಾತನ ಧರ್ಮ ಮೇಲೆ ಆ ದೇಶದ ಅಪಪ್ರಚಾರ ಮಾಡುವಂತ ದೃಷ್ಟಿಯಿಂದ ಇವತ್ತು ಎಸ್ ಐ ಟಿ ನೇಮಿಸಲಾಗಿದೆ. ಕಳೆದ ಅನೇಕ ದಿನಗಳಿಂದ ಆಗಿರ್ತಕ್ಕಂಥ ಕಾರ್ಯ ನಡೀತಾ ಇದ್ರು ಕೂಡ ಒಂದು ಸಣ್ಣ ಎಲುವು ಕೂಡ ಸಿಗಲಿಲ್ಲ. ಯಾವ ವ್ಯಕ್ತಿ ತಲೆ ಬುಡ ತೆಗೆದುಕೊಂಡು ಬಂದು ಅಲ್ಲಿ ಪ್ರಚಾರ ಗಿಟ್ಟಿಸಿಕೊಂಡ ಅವನ ಮೇಲೆ ಈವರೆಗೆ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತು ಗೃಹ ಸಚಿವರಾದ ಸನ್ಮಾನ್ಯ ಪರಮೇಶ್ವರ್ ಅವರು ಇಂದು ವಿಧಾನಸಭೆಯಲ್ಲಿ ಚೌಕಶಿ ಪೂರ್ಣ ಆಗಲಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ರೀತಿ ಯಾವ ಮಟ್ಟಕ್ಕೆ ಇವರು ಇದ್ದಾರೆ ಅಂತ. ಇವತ್ತು ಎಫ್ ಎಸ್ ಎಲ್ ವರದಿಗೆ ಕಳಿಸಬೇಕಾಗಿದ್ದು ಸಿದ್ದರಾಮಯ್ಯ ಅವರ ಬ್ರೇನ್ ಅನ್ನ, ಪರಮೇಶ್ವರ ಬ್ರೇನ್ ಅನ್ನ ಹೊರತು ಇವತ್ತು ಅಲ್ಲಿ ಮಣ್ಣಲ್ಲ. ನಿಮ್ಗೆ ಗೊತ್ತಿಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿಯಿಂದ ಧರ್ಮಸ್ಥಳ, ಯಾವ ರೀತಿಯಿಂದ ಸನಾತನ ಧರ್ಮ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮಗೆ. ಗೊತ್ತಿದ್ದಾಗ್ಯೂ ಕೂಡ ಒಂದು ವೋಟ್ ಬ್ಯಾಂಕಿನ ಒಂದು ರಾಜಕೀಯ ಕುತಂತ್ರದಿಂದ ಇವತ್ತು ಇವತ್ತು ಬಹಳ ದೊಡ್ಡ ಅನಾಹುತವನ್ನ ನೀವು ತಂದ್ಕೊಂಡಿದ್ದೀರಿ. ಅಷ್ಟೇ ಅಲ್ಲ, ಧರ್ಮವನ್ನ ಅಪಪ್ರಚಾರಕ್ಕೆ ನೀವು ಬಳಸ್ಕೊಂಡಿದ್ದೀರಿ.
ಇವತ್ತು ಬೆಳಗ್ಗೆ ಅಡವಿ ಸಿದ್ದೇಶ್ವರ ಮಠದಿಂದ ಹುಕ್ಕೇರಿ ಕೋರ್ಟ್ ಸರ್ಕಲ್ವರೆಗೆ ಒಂದು ಬೃಹತ್ ಒಂದು ಮೆರವಣಿಗೆ ಮೂಲಕ ಧರ್ಮಸ್ಥಳ ಮಂಜುನಾಥನ ಮೇಲೆ ಏನು ಅಪಚಾರ ಆಗಿತ್ತಲ್ಲ, ಅದರ ವಿರುದ್ಧ ಒಂದು ಬೃಹತ್ವಾದಂಥ ಒಂದು ಹೋರಾಟವನ್ನು ಮಾಡಿ ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಈಗ ಏನು ಮೂರು ಜನ ಏನು ಧರ್ಮಸ್ಥಳದ ಮೇಲೆ ಏನು ಅಪಚಾರ ಮಾಡತ್ತಾರಲ್ಲ, ಅವ್ರ ಮೇಲೆ ಕ್ರಮ ಆಗಬೇಕು. ಇದು ವ್ಯವಸ್ಥಿತವಾಗಿ ಒಬ್ಬ ಮುಸುಕುದಾರಿಯನ್ನು ತಂದ ಧರ್ಮಸ್ಥಳದ ಅಪಚಾರ ಮಾಡುವಂಥ ಒಂದು ಷಡ್ಯಂತ್ರ ಹೊರಗಡೆಯಿಂದ ಹೊರಗಡೆಯಿಂದ ಕೂಡ ನಡೆದ, ಅದನ್ನು ತನಿಖೆ ಮಾಡಬೇಕು, ಅವ್ರ ಮೇಲೆ ಉಗ್ರ ಶಿಕ್ಷೆ ಆಗಬೇಕಂತ ಹೇಳಿ ಹುಕ್ಕೇರಿ ನಾಗರಿಕರ ಪರವಾಗಿ, ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಜೈ ಶ್ರೀ.
ಸಮಾಜದ ಪರವಾಗಿ ಧರ್ಮಸ್ಥಳ ಸದ್ಭಕ್ತರ ವೇದಿಕೆ ವತಿಯಿಂದ ಹುಕ್ಕೇರಿ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ಬೃಹತ್ ರ್ಯಾಲಿಯನ್ನ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆ, ಇದನ್ನ ವಿರೋಧಿಸಿ ಇವತ್ತು ಒಂದು ಬೃಹತ್ ಮೆರವಣಿಗೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಪರಮ ಪೂಜ್ಯರಿಗೆ ಪೂಜ್ಯರು ಹುಕ್ಕೇರಿ ತಾಲೂಕಿನ ಎಲ್ಲ ಸಮಸ್ತ ಪರಮ ಪೂಜ್ಯರು ಭಾಗವಹಿಸಿದ್ದಾರೆ ಹಾಗೂ ಎಲ್ಲ ಸಮಾಜದ ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ಸರ್ಕಾರವು ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ತನಿಖೆ ನಡೆಸ್ತಾ ಇದೆ, ಮಧ್ಯಂತರ ವರದಿ ಜಾರಿಯಾಗಬೇಕು, ಈ ತನಿಖೆಯನ್ನ ನಿಲ್ಲಿಸಬೇಕು. ಹಾಗೂ ಆ ಏನು ಮೂರು ಮೂರ್ಖರಿದ್ದಾರೆ, ಮಹೇಶ್ ಮಟ್ಟೆಣ್ಣವ್ರ ಹಾಗೂ ತಿರುಮುಡಿ ಅವ್ರನ್ನ ಇಪ್ಪತ್ನಾಲ್ಕು ತಾಸೊಳಗೆ ಅವ್ರನ್ನ ಬಂಧಿಸಬೇಕಂತ ಈ ಮೂಲಕ ವೇದಿಕೆ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಾಗಿ ಆ ಮುಸುಕುದಾರಿಯನ್ನು ಸಹ ಮಂಪರು ಪರೀಕ್ಷೆ ಹೊಡಿಸ್ಬೇಕು, ಅವನನ್ನು ಸಹ ಆ, ಜೈಲಿಗೆ ಕಟ್ಟಬೇಕಂತ ಹೇಳ್ತಾ, ಆ ಏನು ಗಿರೀಶ್ ಮಟ್ಟಣ್ಣವರು ಜೈನ್ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾನೆ, ಅದನ್ನು ಅವನು ಹಿಂಪಡಿಬೇಕು, ಅವನು ಅಲ್ಲಿವರೆಗೆ ಅವನು ಜೈಲಿಗೆ ಹಾಕಬೇಕಂತ ಈ ಮೂಲಕ ಈ ಪ್ರತಿಭಟನೆ ಮೂಲಕ ನಾನು ಆ, ಆಗ್ರಹಿಸುತ್ತೇನೆ.
ಸಮಾಜದ ಇತಿಹಾಸವನ್ನ ಬರ್ತಾ ಇರ್ತಾವ. ಇದು ಈಗಿನ ಕಾಲದಲ್ಲಿ ಅಂತಲ್ಲ, ಹಿಂದೆ ನಾವು ಇತಿಹಾಸಕ್ಕೆ ಹೋದ್ರೆ ಭೈರಾದೇವಿ ಅಂತ ಒಬ್ಬ ಹೆಣ್ಣುಮಗಳು ಮಂಗಳೂರು ಭಾಗದಲ್ಲಿ ಮಾಡಿದಂತ ಅದ್ಭುತವಾದ ಕೆಲಸ. ಆದ್ರೆ ಅದಕ್ಕೆ ಅನುಕೂ ಅನಾನುಕೂಲತೆಯನ್ನ ಮಾಡಿದಂತವರು ಒಳಗಿದ್ದವರೇ ಅನಾನುಕೂಲತೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮ, ಬುದ್ಧನಿಗೆ ಇನ್ನು ಎಷ್ಟು ಜನ ಬೇಕು ಇತಿಹಾಸಕ್ಕೆ ಹೋದ್ರೆ ಅವರೆಲ್ಲರಿಗೂ ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಿರುಗಿ ಬಿದ್ದಂತ, ನಮ್ಮ ಹತ್ತಿರ ಇದ್ದವರೇ ತಿರುಗಿ ಬಿದ್ದಂತ ಇತಿಹಾಸ. ಸ್ವಾಮಿಗಳಿಗೂ ಭಕ್ತರಿಗೂ ರಾಜಕಾರಣಿಗಳಿಗೂ ಇವೆಲ್ಲ ಇರೋವೇ ಬರ್ತಾ ಇರ್ತಾವೆಲ್ಲ. ಆ ಬರುವುದನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಅದನ್ನ ನೋಡ್ಕೊಂಡು ಹೋಗ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಈ ದೇಶದಲ್ಲಿ ಕಾಯ್ದೆಗಳು ಇತ್ತಿತ್ತಾಗ ಬಹಳಷ್ಟು ಸಡಿಲಾಗ್ತಾ ಇದಾವೆ. ಬಹಳಷ್ಟು ಸಡಿಲಾಗ್ತಾ ಇದಾವೆ ಅಂದ್ರೆ ಅವು ಇಂಥವೆಲ್ಲ ಹುಟ್ಟಲಿಕ್ಕೆ ಬಹಳ ಕಾರಣವಾಗ್ತಾ ಇದೆ. ಇವತ್ತು ನಾವು ಸಿಂಗಾಪುರಕ್ಕೆ ಹೋದ್ವಿ ಅಂದ್ರೆ, ಇವತ್ತು ದುಬೈಗೆ ಹೋದ್ವಿ ಅಂದ್ರೆ ಆ ಕಾಯ್ದೆ ಒಳಗೆ ಇರ್ತಕ್ಕಂತ ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ತೀವಿ.
ಭಕ್ತವೃಂದದವರಿಗೆ, ಅಭಿಮಾನಿಗಳಿಗೆ ಅನಂತ ಅನಂತ ನಮಸ್ಕಾರಗಳು. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಒಂದು ಕ್ಷೇತ್ರದ ಚರಿತ್ರೆ ಅಥವಾ ಪೂಜ್ಯರು ಮಾಡುತ್ತಿದ್ದಂತ ಕಾರ್ಯಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರಲಿ, ಈ ಧರ್ಮ ದೇವತೆಗಳ ಆದೇಶದಂತೆ ಸ್ಥಾಪಿತವಾದ ಕ್ಷೇತ್ರ, ಅದಕ್ಕೆ ಅದಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದದ. ಅಲ್ಲಿ ನಾಲ್ಕು ಜನ ಧರ್ಮ ದೇವತೆಗಳಿಗಾಗಿ ಪೂಜ್ಯರು ನಮ್ಮ ಅವರವರು ಪೂರ್ವಜರು ಅಲ್ಲಿ ನೆಲ್ಲಾಡಿ ಬೀದಿನಲ್ಲಿ ಏನವರ ಮನೆ ಇತ್ತು, ಆ ಮನೆಯನ್ನ ಬಿಟ್ಟು ಕೊಟ್ಟಾರ. ಅಲ್ಲಿ ಈಗಾಗಲೇ ಪ್ರತೀತಿ ಅದ, ಆ ಮನೆಯನ್ನ ಧರ್ಮ ದೇವತೆಗಳ ನೆಲೆಸಿದಾರೆ ಅಂತ ಹೇಳಿ ಅದರ ಕ್ಷೇತ್ರದ ಕ್ಷೇತ್ರ ಪಾಲಕನಾಗಿ ಅಣ್ಣಪ್ಪ ಸ್ವಾಮಿ ನಿಂತಿದ್ದಾರೆ..